ಇದು ಮಕ್ಕಳ ಮಕ್ಕಳ ಜೊತೆ ಆಗೈತೆ ರೀ ಇದು ಕೊಲೆ ಅನ್ನೋದು. ಅವ್ರಿಗೆ ಇದ್ದದ್ದು ಒಂದು ಹುಡುಗ ರೀ, ಅವ್ನ ಬಿಟ್ಟು ಮತ್ತೆ ಯಾರು ಇಲ್ಲ ರೀ ಅವ್ರಿಗೆ. ಕಾನೂನಿಂದ ಅವ್ರಿಗೆ ಏನು ಸಹಾಯ ಆಗ್ತೈತಿ ಆ ಸಹಾಯ ಮಾಡ್ಕೊಡ್ಬೇಕು ಅನ್ನೋದು ನಾವು ಇದು ಮಾಡ್ತೇವೆ ರೀ. ಅವ್ರಿಗೊಂದು ಏನಾರ ದಾರಿ ಹಚ್ಕೊಡ್ರಿ.
ನನ್ನ ಮಗ ಹೋಗ್ಯಾನ್ರಿ, ಆದ್ರೆ ಮುಂದೆ ಯಾರಿಗೆ ಇಂಥ ಅನ್ಯಾಯ ಆಗಬಾರ್ದ್ರಿ. ಇದ್ದೊಂದು ಮಗನ ಕಳ್ಕೊಂಡು ನಮ್ಗೆ ಏನು ದಿಕ್ಕು ತೋಚ್ದಂಗೆ ಆಗ್ಬಿಟ್ಟೈತ್ರಿ ಸರ.
15 ವರ್ಷದ ಬಾಲಕ ಚೇತನ್ ಅನ್ನುವಂಥ ಬಾಲಕ, ಅವನ ಸ್ನೇಹಿತ ಸುಮಾರು 12 ವರ್ಷದ ಬಾಲಕನಿಂದ ಅವನ ಹತ್ಯೆ ಆಗಿದ್ದು, ಬಹುಶಃ ಇದು ಭಾಳ ದುರ್ದೈವ. ಇವತ್ತು ಭಾಳ ಕಡು ಬಡತನದಲ್ಲಿ ಜೀವನ ನಡೆಸ್ತಾ ಇದ್ದಂಥ ತಂದೆ ತಾಯಿಗಳು ಎಲ್ಲ ಒಂದು ಕಡೆ ರೊಟ್ಟಿ ವ್ಯಾಪಾರ ಮಾಡಿ ತಮ್ಮ ಹೊಟ್ಟೆ ತುಂಬಿಸ್ಕೊಳ್ತಾ ಇದ್ದಾರೆ. ಅಂಥವ್ರ ಮಗ ಬಹುಶಃ ಮನೆಗೆ ಆಸರೆ ಆಗಿದ್ದ. 3 ಜನ ಹೆಣ್ಮಕ್ಳು, ಒಬ್ಬನೇ ಒಬ್ಬನ ಮಗ. ಆ ಮನೆ ದೀಪ ಆಗಿ ಬಹುಶಃ ಎಲ್ಲ ತನ್ನ ಶಿಕ್ಷಣದ ಜೊತೆಗೆ ತನ್ನ ಬಿಡುವಿನ ಸಮಯದಲ್ಲಿ ಮನೆ ಮನೆಗೆ ಏನು ತಾಯಿ ರೊಟ್ಟಿ ಮಾಡ್ತಿದ್ಲು, ಆ ರೊಟ್ಟಿ ತೊಗೊಂಡೋಗಿ ಎಲ್ಲ ಕಡೆ ಮನೆ ಮನೆಗೆ ಕೊಟ್ಟು ಅದೇನೋ ಸಂಪಾದನೆ ಮಾಡಿ ಅದರಲ್ಲಿ ಅವ್ರ ಜೀವನ ನಡೀತಾ ಇತ್ತು. ಇವತ್ತು ಅಂಥದ್ದು ಸಣ್ಣ ಮಕ್ಕಳ ಈ ರೀತಿಯ ಘಟನೆ ಬಹುಶಃ ಎಲ್ಲ ಒಂದು ಕಡೆ ನಮ್ಮ ಸಂಸ್ಕೃತಿ, ನಮ್ಮ ದಿನಮಾನಗಳು ಯಾವ ರೀತಿ ಆಗ್ತಾಯಿದೆ ಅನ್ನುವಂಥದ್ದು ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಬಹುಶಃ ಎಲ್ಲ ಒಂದು ಕಡೆ ಇತ್ತೀಚಿನ ದಿನಗಳಲ್ಲಿ ಮೊಬೈಲು, TV ಎಲ್ಲ ಒಂದು ಕಡೆ ಇಂಥದ್ರ ಮೇಲೆ ಪ್ರಭಾವ ಬೀರಿ ಇಂಥ ಘಟನೆಗಳು ನಡೀತಾ ಇರೋದು. ಬಹುಶಃ ನಾವೆಲ್ಲ ಮುಂದಿನ ಪೀಳಿಗೆ ಬಗ್ಗೆ ನಿಜಕ್ಕೂ ನಾವೆಲ್ಲ ಚಿಂತನೆ ಮಾಡಬೇಕಾಗ್ತದೆ. ಇವತ್ತು ಇಂಥ ದುರ್ಘಟನೆ ಒಂದು ಸಣ್ಣ ಮಕ್ಕಳಿಂದನೇ 12 ವರ್ಷ ಮಗುವಿನಿಂದ ಇಂಥ ಬರ್ಬರವಾದಂಥ ಹತ್ಯೆ ಆಗ್ತದೆ ಅಂತಂದರೆ ಬಹುಶಃ ನಾವು ಮುಂದಿನ ದಿನಗಳು ಎಂಥದ್ದು ಅನ್ನುವಂಥದ್ದು ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಅದಕ್ಕೆ ಇವತ್ತು ನಾನು ಈ ಭಾಗದ ಶಾಸಕನಾಗಿ ಬಹುಶಃ ಆ ಕುಟುಂಬಕ್ಕೆ ಸಾಂತ್ವನ ಹೇಳಿ ಸರ್ಕಾರದಿಂದ ಕೂಡ ಏನು ಸಹಾಯ ಆಗ್ತದ ಎಲ್ಲ ಸಹಾಯ ಮಾಡ್ತೀನಿ, ನಾವು ನಿಮ್ಮ ಜೊತೆಗೆ ಇದ್ದೀವಿ ಅನ್ನುವಂಥದ್ದು ಅವ್ರಿಗೆ ಧೈರ್ಯ ತುಂಬಲಿಕ್ಕೆ ಇವತ್ತು ನಾನಿಲ್ಲಿ ಬಂದು ಅವ್ರಿಗೆ ಧೈರ್ಯ ತುಂಬಿ, ಬಹುಶಃ ಈ ಭಾಗದ ಎಲ್ಲ ಜನರು ನಿಮ್ಮ ಜೊತೆಗಿದ್ದಾರೆ, ಮುಂದಿನ ಜೀವನ ಕೂಡ ಮಕ್ಕಳು ಹೆಣ್ಮಕ್ಳಿದ್ದಾರೆ, ಅದನ್ನೆಲ್ಲ ನೋಡಿಕೊಂಡು ನೀವು ಜೀವನ ನಡೆಸ್ಬೇಕನ್ನುವಂಥದ್ದು ಭಾಳಷ್ಟು ಅವ್ರಿಗೆ ಧೈರ್ಯವನ್ನು ತುಂಬುವಂಥ ಕೆಲಸ ಮಾಡಿದ್ದೀನಿ.
ಚಹಾ ಮಾಡಿಕೊಟ್ಟು ನನಗೆ ಅಲ್ಲಿ ಕುಂದಿರ್ಸಿ ಕುಡಿಸಿ ಹೋದ ರೀ. ಚೈತನ್ ಅಂತ ಕುಡಿದು ಇಲ್ಲಿ ಕುಂದಾಕ ಬಂದಿದ್ದ ರೀ. ಅವ ಚೈತನ್ ಅಂತ ಒದ್ರಿದ್ಗನ ಹಂಗೆ ಹೋದ ರೀ. ಇಬ್ಬರು ಹಂಗೆ ಗುದ್ದಾಡಿ ಒಳಗಿಂದ ಹೋಗಿ ಚಾಕು ತಂದು ಹಾಕಿಬಿಟ್ಟಾರೆ. ಆಮೇಲೆ ಕರ್ಕೊಂಡು ಹೋದ್ರು KMCಗೆ. ಇಷ್ಟೇ ರೀ.
ಇವ್ರು ಪ್ರಹ್ಲಾದ್ ಇವರು ಅಬ್ಬಯ್ಯರು ಬಂದಿದ್ದರು. ನೀವು ಹೆದ್ರಕ್ಕೆ ಹೋಗಬೇಡ್ರಿ, ನಿಮ್ಮ ಹಿಂದೆ ನಾ ಅದೇನಿ, ನಿಮ್ಗೆ ಏನೋ ಸಹಾಯ ಬೇಕಾದ್ರೆ ನಾವು ಮಾಡ್ತೀವಿ, ನೀವೇ ಧೈರ್ಯ ಕೊಡ್ಬೇಕು ಅವ್ರಿಗೆ. ತಂದೆ ತಾಯಿ ನಮ್ಮ ಸೊಸೆ ರೀ ಆಕೆ, ನಮ್ಮ ಮಗ ರೀ, ಒಂದೇ ಮಗ ಮೊಮ್ಮಗ ಇದ್ದ ರೀ. ನಾವು ರೊಟ್ಟಿ ಮಾಡಬೇಕು, ನಾವು ತಿನ್ಬೇಕು ರೀ. ಯಾರ ಮನೆಗೆ ಹೋಗೋದು ಗೊತ್ತಿಲ್ಲ, ಯಾರು ಉಸಾಬರಿ ಗೊತ್ತಿಲ್ಲ ರೀ. ನಾವು ದಿನಾ ರೊಟ್ಟಿ ಮಾಡಬೇಕು, ಶಾಲಿಗೆ ಹೋಗೋರಾಗ ಕೊಟ್ಟು ಬರ್ತಿದ್ದಾರೆ ಇಷ್ಟು. ಅವ್ರು ಧೈರ್ಯ ಹೇಳೋಗ್ಯಾರ ರೀ, ನಾವು ಏನಾರು ಮಾಡ್ತೀವಮ್ಮ ಅಂತ.
ಇದು ಮಕ್ಕಳ ಮಕ್ಕಳ ಜೊತೆ ಆಗೈತೆ ರೀ ಇದು ಕೊಲೆ ಅನ್ನೋದು. ಅವ್ರಿಗೆ ಇದ್ದದ್ದು ಒಂದು ಹುಡುಗ ರೀ, ಅವ್ನ ಬಿಟ್ಟು ಮತ್ತೆ ಯಾರು ಇಲ್ಲ ರೀ ಅವ್ರಿಗೆ. ಕಾನೂನಿಂದ ಅವ್ರಿಗೆ ಏನು ಸಹಾಯ ಆಗ್ತೈತಿ ಆ ಸಹಾಯ ಮಾಡ್ಕೊಡ್ಬೇಕು ಅನ್ನೋದು ನಾವು ಇದು ಮಾಡ್ತೇವೆ ರೀ. ಅವ್ರಿಗೊಂದು ಏನಾರ ದಾರಿ ಹಚ್ಕೊಡ್ರಿ. ಅವ್ರ ಮುಂದೆ ಹಿಂದೂ ಇಲ್ಲ ಮುಂದೂ ಇಲ್ಲ, ಯಾರೂ ಇಲ್ಲ ರೀ. ಅವ್ರು ರೊಟ್ಟಿ ಮಾಡಬೇಕು, ಅವ್ರ ಮನೆ ನಡಿತೈತೆ ರೀ. ಆ ಹುಡುಗ ಸತ್ತಲಿಂತ ಅವ್ರು ಏನೂ ಇಲ್ಲಿ ಮಾಡತ್ತಿಲ್ಲ ರೀ ಅವರು. ಅವ್ರು ನ್ಯಾಯ ಕೊಡಿಸ್ಬೇಕು ನೋಡಿರಿ, ನಮ್ದು ಅಷ್ಟೇ ರೀ, ಮತ್ತೇನಿಲ್ಲ ರೀ. ಅಬ್ಬ ಅವ್ರು ಬಂದಿದ್ರು, ನ್ಯಾಯ ಕೊಡಿಸ್ತೇನೆ ಅಂತ ಹೇಳ್ಯಾರ ರೀ. ಈಗ ಅವ್ರ ಮೇಲೆ ಬಿಟ್ಟೇವ್ರಿ, ಅವ್ರು ನ್ಯಾಯ ಕೊಡಿಸ್ತಾರಿಲ್ಲ ಅನ್ನೋದು ಅವ್ರಿಗೆ ಗೊತ್ತು ರೀ. ಅದು ಹೇಳೋಗ್ಯಾರ, ನ್ಯಾಯ ಕೊಡಿಸ್ತೇವೆ ಅಂಥದ್ದು ಏನಾರ ಬಂದ್ರೆ ನಮ್ಗೆ ಹೇಳ್ರಿ, ನಾ ಎಲ್ಲ ಮಾಡ್ತೇನೆ ಅಂತ ಹೇಳ್ಯಾರ ಅವರು ಅಬ್ಬಯ್ಯ ಅವರು. ಅವ್ರಿಗೇನಾರು ಮುಂದೊಂದು ದಾರಿ ನೀವು ತೋರಿಸ್ಕೊಡ್ಬೇಕು ಅನ್ನೋದು ಇದು ಮಾಡ್ತೇವೆ ನೋಡಿರಿ ಸರ್ ನಾವು.
ಚೇತನರ ಅವ್ವಾರ್ರಿ ನಾವು. ನನ್ನ ಮಗ ಹೋಗ್ಯಾನ್ರಿ, ಆದ್ರೆ ಮುಂದೆ ಯಾರಿಗೆ ಇಂಥ ಅನ್ಯಾಯ ಆಗ್ಬಾರ್ದ್ರಿ. ಇದ್ದೊಂದು ಮಗನ ಕಳ್ಕೊಂಡು ನಮ್ಗೆ ಏನು ದಿಕ್ಕು ತೋಚ್ದಂಗೆ ಆಗ್ಬಿಟ್ಟೈತ್ರಿ ಸರ. ಅಭಯ ಸರ್ ಬಂದಿದ್ರಿ, ನಮ್ಗೆ ಸಮಾಧಾನ ಹೇಳಿದರು. ನಾವು ಅದೇವಮ್ಮ, ನೀ ಏನು ಹೆದರಬೇಡ ಅಂದರು. ನನ್ನ ಮಗನಂತೂ ತಂದು ಕೊಡೋಕ್ಕಾಗಲ್ಲ, ಮುಂದೆ ಏನಾದರೂ ದಾರಿ ಮಾಡಿಕೊಡ್ತೀವಿ ಅಂತ ಹೇಳೋಗಿದ್ದಾರೆ. ಅವ್ರನ್ನ ನಂಬೇವ್ರಿ, ಅವ್ರಿಗೆ ಬಿಟ್ಟೇವ್ರಿ, ಮುಂದಿಂದು ಅವ್ರಿಗೆ ರೀ ಎಲ್ಲ.
ನಾವು ನಮ್ಮ ಮಗನ ಕಳ್ಕೊಂಡೇವೆ ರೀ, ನಮ್ಗೊಂದು ನ್ಯಾಯ ಕೊಡಿಸ್ರಿ ಅಂದ್ವಿ. ಈಗ ಮಗನ ಕಳ್ಕೊಂಡು ಹುಚ್ಚಾಗಿದ್ದಂಗೆ ಆಗಿದ್ದೇವೆ ನಾವು. ಅವನೇ ಒಬ್ಬನ ನಮ್ಮದೊಂದು ಬಲಗೈ ಇತ್ತು. ಅವ್ರಿಗೆ ಹೇಳಿದೆವು ನಾವು ಏನು ಮಾಡೋದು ಮಾಡ್ತೇವಪ್ಪ, ನಾವು ನಿಮ್ಮ ಹಿಂದಿರ್ತೇವೆ ಅಂತ ಹೇಳಿದ್ದಾರೆ. ಅವ್ರ ಮ್ಯಾಗ ನಮಗೂ ನಂಬಿಕೆ ಇದೆ.
ಎಷ್ಟು? 12 ವರ್ಷ?
ಇಲ್ಲರಿ, ಇನ್ನೂ 15.
15 ವರ್ಷ.
10th.
9th ಮುಗಿದ 10th.
ಸ್ವಲ್ಪ ಅಗಲಾಗ್ರಿ ಅಲ್ಲಿ.
ಕೊಟ್ರೆ ಅವ್ರಿಗೆ ಅರ್ಜುನ್ಗೊಂದು
ಈ ಓಣಿ ಒಳಗೆ ಎಲ್ಲಾರು ಕೂಡ ಸಂಪರ್ಕ ಇತ್ತು ನೋಡ್ರಿ, ಎಲ್ಲ ಸಮಾಜ ಕೂಟ ಹುಡುಗ ಇಟ್ಟು ಹಚ್ಕೊಂಡಿದ್ದಾರೆ ಅವ. ಹುಳ್ಳಿಗೆ.
ಇಲ್ಲೇ ಅಂತದ್ ಹೆಂಗಮ್ಮ ಅದು ಅಷ್ಟು ಮಟ್ಟಿಗೆ? ಹುಡುಗ ಎಲ್ಲಿರ್ತಾನವ ಮಾಡಿದವನು?
ಈ ಮುಂದೆ ಐತ್ರಿ ಮುಂದೆ.
ಎದುರಿನ ಮನಿನೇ.
ಈ ಜಗತ್ನ್ಯಾಗ.
ಜನ 14-12 ವರ್ಷ ಇರ್ಬೇಕಲ್ಲ?
13 ವರ್ಷ.
ಒಂದು 15 ವರ್ಷ ರನ್ನಿಂಗ್ ಸರ್, ಒಂದು 12 ವರ್ಷ ಸರ್.
ಒಂದು 12 ವರ್ಷ, ಒಂದು 12 ವರ್ಷ.
12 13 ವರ್ಷ ಆಯ್ತು ಸರ್.
6ನೇ ಕ್ಲಾಸ್ ಮುಗ್ದಿತ್ತು ನೋಡಿ ಸರ್.
6 6 12 ಅಂದ್ರೆ 13 ವರ್ಷ.
ಏನು ಅದು ಹೆಂಗದು ಒಮ್ಮಿಂದೊಮ್ಮೆ ಅಂಥದ್ದು ಹೆಂಗದು? ಎಲ್ಲಿ ಅವ್ನು ಯುದ್ಧ ಎಲ್ಲಿ ಸಿಕ್ತ ಅವನ್ಗೆ?
ಮನಿ ಒಳಗಿಂದ
ಮನಿ ಒಳಗೆ ತಂದು ಬಂದಾರ್ರಿ, ಮನಿ ಒಳಗಿಂದ ತೊಗೊಂಬಂದಾರ.
ಅವ್ರ ಮನೆ ಒಳಗೆ ಹೋಗಿ ತೊಗೊಂಬಂದು ಹಾಕ್ಯಾನ್ರಿ.
ಅಷ್ಟು ದೊಡ್ಡ ಹುಡುಗನಿಗೆ ಇವ.
ಮನ್ಯಾಗ ಕುಂತವ್ನ್ ಕರ್ದಾರ್ರಿ, ಚಾ ಕುಡ್ಕೊಂತ ಕುಂತಾನ್ರಿ ಅವ ಇಲ್ಲೇ. ಅವ್ನ್ ಚೈತು ಬಾ ಅಂತ ಕರ್ದ, ನಾವು
ಯಾರು ಇವನೇ? ಇದೇ ಹುಡುಗ?
ಬೇರೆದವ್ರು ಕರ್ದಾರಂತ್ರಿ ನಮ್ಮ ಮಗನ್ನ. ಕರ್ದ ಅಲ್ಲಿ ಹೋಗಿ ಏನಾಗೈತೋ ಏನ್ ಮಾಡಿದ್ರೋ ಗೊತ್ತಿಲ್ರಿ ಒಟ್ಟು.
ಈ ಥರ ಕಾಳು ಹೊರಗೆ ಕಳ್ಳ ಹೊರಗೆ ಸರ್.
ಭಾಳ ಫೋರ್ಸ್ಲೇನ ಹಾಕ್ಬಿಟ್ಟಾನ ಸರ್ ಅವ.
ಕಣ್ಣಾಜು ಅಲ್ಲೇ ಪೂರ ಕಳ್ಳ ಹೊರಗೆ ಬಂದು ಪೂರ.
ಅದು ಹೆಂಗಾಯ್ತು ಅಂತ.
ಒಬ್ಬನ ಮಗ?
ಸರ್, ಮೂರು ಮಂದಿ ಹೆಣ್ಮಕ್ಳು.
ಮೂರು ಮಂದಿ ಹೆಣ್ಮಕ್ಳು.
4ನೇ ತಾರೀಕಿಗೆ ನನ್ನ ಎರಡನೇ ಮಗಳ ಲಗ್ನ ಇತ್ರಿ ಸರ್. ನನ್ನ ಮನೆ ದೀಪನ ಹೋತ್ರಿ.
ಧೈರ್ಯ ತಗೋ.
ಏನಂತ ಧೈರ್ಯ ತಗೊಂಡ್ರಿ ನಾನು? ಇನ್ಯಾರ ಸರ್, ನನ್ನ ಮಗ ದುಡ್ದಾಕ್ತಿದ್ದಾರೆ ನನಗೆ. ನಾ ರೊಟ್ಟಿ ಮಾಡ್ಲಿಕ್ಕೆ ನನ್ನ ಮನಿನ ನಡೆಯಂಗಿಲ್ರಿ ಸರ್. ನಾವ್ ಎಷ್ಟು ಕಷ್ಟಪಟ್ಟು ನನ್ನ ಮಗನ್ ಬೆಳೆದಿದ್ವಿ ಅನ್ನೋದು ನಮ್ಗ ಗೊತ್ತ್ರಿ. 8 1 ರೂಪಾಯಿನಿಂದ ರೊಟ್ಟಿ ಮಾಡ್ಕೊಂಡು ಬಂದು 20 ವರ್ಷದ ದಿನ ಜೋಪಾನ ಮಾಡಿ ನನ್ನ ಮಗಗೆ ಇಷ್ಟು ಅನ್ಯಾಯ ಆತ್ರಿ ಸರ್. ಈ ಅನ್ಯಾಯ ಯಾರಿಗೆ ಆಗ್ಬಾರ್ದ್ರಿ. ಇನ್ನು ಎರಡು ಮಕ್ಕಳು ಲಗ್ನ ಮಾಡ್ಬೇಕ್ರಿ ನಾನು.
ಮಕ್ಕಳು ಯಾರು ಇವ್ರ?
ಸೆಕೆಂಡ್ ಇಯರ್ ಈಕಿದ ಮದ್ವೆ ಇತ್ರಿ ಸರ್, ಸೆಕೆಂಡ್ ಇಯರ್ ಮುಗ್ದೈತ್ರಿ ಈಕಿದು.
ಜೂನ್ 4 ತಾರೀಕಿಗೆ ಲಗ್ನ ಐತ್ರಿ ಈಕಿದು.
ಯಾವ ಸೆಕೆಂಡ್ ಇಯರ್ ಎಲ್ಲಿ ಮಾಡಿ?
ಕಾಲೇಜ್.
ಕಾಲೇಜ್.
CIC PU college
ನಿಮ್ಮ?
ಗೌರ್ಮೆಂಟ್.
ಏನು ಓದ್ತೀರಿ?
ಈಗ ಸೆಕೆಂಡ್ ಇಯರ್.
ಸೆಕೆಂಡ್ ಇಯರ್. ಇಬ್ಬರು ಹೆಣ್ಮಕ್ಳ?
ಮೂರ್ ಮಂದಿ. ಒಬ್ಬಾಕಿದ್ ಮದ್ವಿ ಮಾಡೇನ್ರಿ. ಆಕಿಗೆ 6 ತಿಂಗಳ ಮಗು ಐತ್ರಿ. ಆ ಮಗುಗ ಆಪರೇಷನ್ ಆಗೈತ್ರಿ, ತಲಿ ಒಳಗ್ ನೀರ್ ತುಂಬಿ SDM ಒಳಗ ಐತ್ರಿ ಹುಡುಗ. ಅಲ್ಲಿಂದ ಅದ ಬಂದೇನ್ರಿ ನಾನು. ಅವನಿಗೆ ಆರಾಮ ಆಗೈತಂತ ಬೆಡ್ಡಿಗೆ ತಂದು ಹಾಕ್ಯಾರ್ರಿ. ಇಲ್ಲಿ ಇವ್ನಿಗೆ ಹಿಂಗಾಗೈತಿ. ನಾವ್ ಯಾವ್ದು ಕೇಳ್ಬೇಕ್ರಿ, ಯಾವ್ದು ಬಿಡ್ಬೇಕು? ದೇವ್ರು ನಮ್ಗೆ ಎಷ್ಟು ಅನ್ಯಾಯ ಮಾಡ್ಯಾನ ನೋಡ್ರಿ ಸರ್. ನಾವ್ ಯಾರಿಗೆ ಒಂದಿನ ಒಬ್ರು ಕೂಡ ಜಗಳ ಮಾಡಕ್ ಹೋದಾರಲ್ಲ, ಒಂದಿನ ಹೊರ ಈ ಓಣಿ ಮಂದಿ ಕೇಳ್ರಿ, ನಾನು ಒಂದಿನ ಹೊರಗೆ ಹೋಗಂಗಿಲ್ರಿ.
ಸರ್, ಮತ್ತು ಪ್ರತಿ ಓಣಿಗೆ ಎಲ್ಲ ಸ್ಕೂಲ್ಗೆ ಹೋಗುವಾಗ ರೊಟ್ಟಿ ಕೊಟ್ಟವ ಸರ್, ಬಂದ ಮ್ಯಾಗ ರೊಟ್ಟಿ ಕೊಡೋದು ಅಂದ್ರೆ ಆಲ್ಮೋಸ್ಟ್ ಈ ರೊಟ್ಟಿ ಬಿಸ್ನೆಸ್ಸಿಗೆ.
ಎಲ್ಲ ಮನ್ಯಾಗ ಕೆಲಸ ಅವನ್ನ ರೀ ಮಾಡೋದು. ಜೋಳ ಹಿಟ್ಟು ಹಾಕ್ಸ್ಕೊಂಬರೋದು, ಸಿಲಿಂಡರ್ ತಂದು ಕೊಡೋದು ಎಲ್ಲ ಮಾಡ್ತಿದ್ದಾರೆ. ಇಂಥ ಕೆಲಸ ನಂದಷ್ಟ ಅಲ್ರಿ, ಮನ್ಯಾಗಿಂದು ಓಣ್ಯಾಗಿನ ಮಂದಿ ಕೇಳ್ರಿ, ಎಲ್ಲಾರ ಕೆಲಸನೂ ಕೇಳ್ತಿದ್ದಾರೆ ಅವ.